ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಕಾವ್ಯ. ನಾನಿವತ್ತು ನಿಮಗೆ ಬಸಳೆ ಸೊಪ್ಪಿನ ಮತ್ತು ಹಲಸಿನ ಬೀಜ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ನಾನು ಆಲ್ರೆಡಿ ಬಸಳೆ ಸೊಪ್ಪನ್ನು ಚೆನ್ನಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಕುಡಿ ಇರೋದ್ರಿಂದ ಹಾಗೆ ಹಾಕಿದ್ದೀನಿ. ದಂಟು ಸಹ ನೋಡಿ ಇಷ್ಟು ಹೆಚ್ಕೊಂಡಿದ್ದೀನಿ. ಹೆಚ್ಚಿ ತೊಳೆದ್ಬಿಟ್ಟು ಮತ್ತೆ ನೀರಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಹಲಸಿ ಬೀಜ ತೊಗೊಂಡಿದ್ದೀನಿ. ಹಲಸಿ ಬೀಜನ ಜಜ್ಜಿಬಿಟ್ಟು ಅದ್ರ ಮೇಲ್ಗಡೆ ಇರುವಂಥ ಸಿಪ್ಪೆಗಳನ್ನು ತೆಗೆದ್ಬಿಟ್ಟು ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಈ ಬೆಳ್ಳುಳ್ಳಿ ಒಗ್ಗರಣೆಗೆ 1 ಕಪ್ ಹೆಸರುಬೇಳೆ, ಸ್ವಲ್ಪ ಅರಿಶಿನ. ಈಗ ಒಂದು ಕುಕ್ಕರ್ಗೆ 1 ಕಪ್ ಹೆಸರುಬೇಳೆ, ಹೆಚ್ಚಿಟ್ಕೊಂಡಿರುವಂಥ ಬಸಳೆ ಸೊಪ್ಪು, ಹಲಸಿನ ಬೀಜ, ಸ್ವಲ್ಪ ಅರಿಶಿನ, ಸ್ವಲ್ಪ ಟೊಮೊಟೊ ಸ್ವಲ್ಪ ಹಾಕ್ಕೊಳ್ಳಿ, ಸ್ವಲ್ಪ ಖಾರ ಕೆತ್ತಿಟ್ಕೊಳ್ಳಿ, ಸ್ವಲ್ಪ ಉಪ್ಪು, ಸ್ವಲ್ಪ ನೀರು ಹಾಕಿಬಿಟ್ಟು 2 ವಿಷಲ್, 2ರಿಂದ 3 ವಿಷಲ್ ಹಾಕ್ಕೊಳ್ಳಿ. ಯಾಕಂದರೆ ಹಲಸಿನ ಬೀಜ ಬೇಯಬೇಕಲ್ವ, ಹಾಗಾಗಿ ತುಂಬಾ ಚೆನ್ನಾಗಾಗತ್ತೆ ಸಾಂಬಾರು. ಈಗ 3 ವಿಷಲ್ಗೆ ಹಾಕ್ತೀನಿ. ಈ ಖಾರ ರುಬ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ಗೆ ಕಾಯಿ, ಟೊಮೊಟೊ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ, 1 ಸ್ಪೂನ್ ಖಾರದ ಪುಡಿ, 2 ಸ್ಪೂನ್ ಸಾಂಬಾರು ಪುಡಿ ಹಾಕ್ತೀನಿ ನಾನು. ಸ್ವಲ್ಪ ಮಾಡ್ತಿದ್ದೀನಲ್ವ, ಹಾಗಾಗಿ 2 ಸ್ಪೂನ್ ಸಾಂಬಾರು ಪುಡಿ ಹಾಕ್ತಿದ್ದೀನಿ. ಈಗ ಇದನ್ನು ರುಬ್ಕೊಳ್ಳೋಣ ಮಿಕ್ಸಿಲಿ. ನೋಡಿ, ಆಲ್ರೆಡಿ 2-3 ವಿಷಲ್ ಬಂದಿದೆ. ಹಲಸಿ ಬೀಜ ಕೂಡ ಚೆನ್ನಾಗಿ ಬೆಂದಿದೆ.
ಈ ಸ್ವಲ್ಪ ಬೆಂದಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ವಿಷಲ್ ಹೊಡ್ಸ್ಕೊಳ್ಳಿ ನೀವು ನೋಡಿಕೊಂಡು. ನಾನು ಬೆಂದಿರೋದ್ರಿಂದ ವಿಷಲ್ ಹೊಡ್ಸೋದಿಲ್ಲ. ಟೊಮೊಟೊ ಬೆಂದಿರತ್ತಲ್ವ, ಅದನ್ನೆಲ್ಲ ಸ್ವಲ್ಪ ಸಣ್ಣ ಮಾಡ್ತಾಯಿದ್ದೀನಿ. ಆಲ್ರೆಡಿ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ಲೇಟಾಗಿ ಹಾಕ್ತಿದ್ದೀನಿ ನೋಡಿ. ಮತ್ತು ಹಲಸೆ ಬೀಜ ಹೇಗೆ ಬೆಂದಿದೆ ಅಂತ. ಈಗ ರುಬ್ಬಿಟ್ಟಿಟ್ಕೊಂಡಿರುವಂಥ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಮಸಾಲೆ ಎಲ್ಲ ಹಾಕಿ ರುಬ್ಬಿಟ್ಕೊಂಡು ಕಲಸಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಆಮೇಲೆ ಹಾಕ್ಕೊಳ್ಳೋಣ. ಒಗ್ಗರಣೆ ಆಮೇಲೆ ಹಾಕ್ಕೊಂಡ್ರೆ ಈ ಸಾಂಬಾರಿಗೆ ಒಂಥರ ರುಚಿ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಇದು. ಗ್ಯಾಸ್ ಹಚ್ಬಿಟ್ಟು ಈಗ ಸಾಂಬಾರನ್ನ ಇದನ್ನ ಕುದಿಯೋಕೆ ಇಟ್ಕೊಳ್ಳೋಣ. ಉಪ್ಪು ಖಾರ ಎಲ್ಲ ಒಂದ್ಸಲಿ ನೋಡ್ಕೊಂಬಿಡಿ, ಉಪ್ಪು ನೋಡ್ಕೊಳ್ಳಿ ಸಾಕು. ನೋಡಿ, ಸಾಂಬಾರು ಆಲ್ರೆಡಿ ಕುದೀತಾ ಇದೆ. ಅದು ತುಂಬ ಇದೆ ಅಲ್ವಾ, ಹಾಗಾಗಿ ಪಾತ್ರೆ ಮೇಲೆಲ್ಲ ಸಿಡಿತಾ ಇದೆ. ಈಗ ಒಗ್ಗರಣೆಗೆ ಇಟ್ಕೊಳ್ಳೋಣ. ನಾನಿದು ಒಗ್ಗರಣೆ ಮಾಡ್ಕೊಳ್ಳೋಂಥ ಸಣ್ಣ ಪ್ಯಾನ್ ಇದು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಕಾಯಕ್ಕಿಟ್ಟಿದ್ದೀನಿ. ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಲ್ವ ಅದನ್ನೇ ಹಾಕ್ಕೊಂಡಿದ್ದೀನಿ ನಾನು. ಒಣಮೆಣಸು ಎರಡು, ಇದೊಂದು ಸ್ವಲ್ಪ ಫ್ರೈ ಆಗಲಿ. ಸಾಂಬಾರು ಸ್ವಲ್ಪ ಗಟ್ಟಿ ಆಗ್ತಾಯಿದ್ರೆ ಪಾತ್ರೆ ತಳ ಹಿಡಿಯುತ್ತೆ, ಹಾಗಾಗಿ ಸ್ವಲ್ಪ ತಿರುಗಿಸ್ತಾ ಇದ್ದೀನಿ, ತಳ ಹಿಡಿಬಾರ್ದು ಅಂತ. ನೋಡಿ, ಆಲ್ರೆಡಿ ಇದು ಫ್ರೈ ಆಗ್ತಾಯಿದೆ. ಈಗ ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿ ಆಫ್ ಮಾಡ್ತೀನಿ ನಾನು. ಇದೊಂದು ಸ್ವಲ್ಪ ಇದಾಗಕ್ಕೂ ಈಗ ಸಾಂಬಾರಿಗೆ ಹಾಕ್ತಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಸಾಂಬಾರಿಗೆ ಹಾಕಿ, ಇಲ್ಲಾಂದರೆ ಒಗ್ಗರಣೆ ಅಲ್ವಾ ಸಿಡ್ದು ಬಿಡತ್ತೆ.
ಒಗ್ಗರಣೆ ಹಾಕಿದ ಮೇಲೆ ಜಾಸ್ತಿ ಕುದೀಲಿಕ್ಕೆ ಬಿಡಬೇಡಿ, ಒಗ್ಗರಣೆ ಹಾಕಿ ಇಳಿಸ್ಬಿಡಿ. ಯಾಕಂದರೆ ಸಾಂಬಾರು ಆಲ್ರೆಡಿ ಕುದ್ದಿರತ್ತೆ ಅಲ್ವಾ, ಒಗ್ಗರಣೆ ಹಾಕಿ ಇಳಿಸ್ಬಿಡಿ. ನಾನು ಅಷ್ಟೇ ಒಗ್ಗರಣೆ ಹಾಕಿಬಿಟ್ಟು ಎಲ್ಲ ಒಂದ್ಸಲ ಎಲ್ಲ ಇದನ್ನ ಕಲ್ಸಿ ಮಿಕ್ಸ್ ಮಾಡಿ ಇಳಿಸಿಟ್ಬಿಡ್ತೀನಿ ನಾನು. ಆಗಿದೆ ನೋಡಿ, ಬಿಸಿ ಬಿಸಿ ಅನ್ನಕ್ಕೆ ಸಾಂಬಾರು ಹೇಗೆ ರೆಡಿಯಾಗಿದೆ ಅಂತ. ತುಂಬಾ ರುಚಿಯಾಗಿರುತ್ತೆ. ಒಂದು ಸಾರಿ ಮಾಡಿ ತಿಂದರೆ ಮತ್ತೆ ಮತ್ತೆ ಮಾಡಬೇಕು ಅನಿಸುತ್ತೆ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ.